Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಸಾಯಂಕಾಲ ಟೈಮ್ 7:30 ಆಗೈತೆ ನೋಡ್ರಿ. ಇವತ್ತು ಮಾರ್ನಿಂಗ್ ಡ್ಯೂಟಿ ಇತ್ತು, ಹೋಗಿ ಬಂದೆ. ಮಧ್ಯಾಹ್ನ ಎಲ್ಲ ಮಲ್ಕೊಂಡು ಈಗ ಎದ್ದು ಇವತ್ತಿನ ಮಾರ್ನಿಂಗ್ ಡ್ಯೂಟಿ ಮುಗಿದ ಈವ್ನಿಂಗಿಂದ ವ್ಲಾಗ್ ಮಾಡ್ಕೊಂಡು ನೋಡ್ರಿ. ಇವತ್ತು ಹೊರಗಡೆ ಹೊಂಟೀನಿ ಶಾಪಿಂಗ್. ಶಾಪಿಂಗ್ ಅಂದ್ರೆ ಶಾಪಿಂಗ್ ಅಲ್ಲ, ಏನೋ ಸ್ವಲ್ಪ ಕೆಲಸ ಐತೆ ನೋಡಿ. ಅಲ್ಲಿ ಹೋಗಿಂದೆ ಒಂದು ಒಂದು ನೆನಪಾಗ್ತಾವೆ. ಚಿಲ್ಡ್ರನ್ ಸ್ಕೂಲ್ದು ಕೆಲವೊಂದು ಐಟಮ್ಸ್ ತರುವುದವು, ಹಾಗೆ ಸ್ವಲ್ಪ ಮನಿನೂ ಐಟಮ್ಸ್ ತರುವುದವು ನೋಡ್ರಿ. ಎಲ್ಲನೂ ಆಗತ್ತಂತೆ ಹೊಂಟೀನಿ. ಬರ್ರಿ ನೋಡ್ರಿ, ಇಲ್ಲಿ ಚಿನ್ನು ರೆಡಿ ಆಗ್ಯಾನ. ಹಾಯ್ ಮಾಡಿ ಚಿನ್ನು. ನನಗಲ್ಲ, ಅಲ್ಲಿ ಹೇಳು, ಹಾಯ್ ಫ್ರೆಂಡ್ಸ್ ಅಂತ ಹೇಳು. ಕಾಣಲ್ಲಾಗ ನೋಡ್ರಿ. ಆ ಒಂದು ಕಡೆ ನಿಂತ್ರೆ ನಿಂದ್ರಂಗಿಲ್ಲ, ಕುಂತ್ರೆ ಕುಂದ್ರಂಗಿಲ್ಲ ನೋಡ್ರಿ. ಬರ್ರಿ, ನಾನು ಚಿನ್ನು ಧನುಷ ಕೂಡ ಹೊಂಟೀವಿ. ಏನೆಲ್ಲ ಮಾಡ್ಕೋತೀವಿ, ಏನೆಲ್ಲ ಶಾಪಿಂಗ್ ಮಾಡ್ತೀವಿ, ಏನೆಲ್ಲ ತಗೋತೀವಿ, ನಿಮ್ ಜೊತೆ ಶೇರ್ ಮಾಡ್ಕೋತೀವಿ. ಬರ್ರಿ ಹೋಗೊಮ್ಮೆ. ನೋಡ್ರಿ, ನಾನು ಧನುಷ ಚಿನ್ನು ಕೂಡ ಹೊಂಟೀವಿ. ಈಗ ನೋಡ್ರಿ, ಆ್ಯಕ್ಚುಲಿ ಜಲ್ದಿ ಹೋಗ್ಬೇಕು ಅನ್ಕೊಂಡಿವಿ ನೋಡ್ರಿ. 6:30 7 ಗಂಟೆಗೆ ಹೋಗ್ಬೇಕಂದ್ರೆ ಚಿನ್ನು ರೆಡಿ ಮಾಡಿ ಹೋಗ್ಬೇಕಾದ್ರೆ ಲೇಟೇ ಆಯ್ತು ನೋಡ್ರಿ. ಅವ್ನು ಅದು ಬೇಕು ಇದು ಬೇಕು ಅಂತ ಇಲ್ಲಿ ಸ್ಟಾರ್ಟಿಂಗೇ ಸ್ಟಾರ್ಟ್ ಮಾಡಿದ್ದ ಹೋಗುವಾಗೆ. ಅದಕ್ಕೆ ನೀ ಏನು ಕೊಡ್ಸಲ್ಲ ನೋಡಪ್ಪು ಅಂತ ಹಂಗೆ ಹಿಂಗೆ ಹೇಳಿ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇತ್ತು, ಅವ್ರ ಮನೆಯೊಳಗೆ ಬಿಟ್ಟು ಹೋದ್ರೆ ಆಯ್ತು, ದಿವ್ಯಾ ಇರ್ತಾಳೆ ಮನೆಯೊಳಗೆ, ಅವ್ನಿಗೆ ಊಟ ಅದು ಮಾಡಿಸಿ ಮಲಗಿಸ್ತಾಳೆ ಅಂತ ಹೇಳಿ ಕಿಶನ್ ನಾವು ಮಾಡಿದ್ವಿ. ಚಿನ್ನು ಧನುಷ್ ನಾನು ಇಬ್ಬರು ಹೋಗ್ಬೇಕಂತ. ಬಟ್ ಅವ ಹಠ ಮಾಡ್ದ ಅಂತ ಕರ್ಕೊಂಡು ಹೋದ್ವಿ ನೋಡ್ರಿ. ಹಾಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕಂತ ಇಲ್ಲಿ ಬಂದೀವಿ. ನಾನು ನೋಡ್ರಿ ಜಾಸ್ತಿ ಏನೈತಿ ಇಲ್ಲಿ ಇಂಡಿಯನ್ ಇದ್ರೊಳಗೆ ಹಾಕೋತೀವಿ ಪೆಟ್ರೋಲ್, HP ಮತ್ತು ಇಂಡಿಯನ್. ಬೇರೆ ಹಾಕೋದು ನೋಡ್ರಿ ಕರೆಕ್ಟ್ ಅನ್ಸಂಗೇ ಇಲ್ಲ, ಒಂಥರ ಗಾಡಿ ಗೊಡ್ ಗೊಡ್ ಸೌಂಡ್ ಬರ್ತದೆ. ಹಾಗಾಗಿ ಬಂದ್ರೆ ನಾ ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತೀನಿ. ಅಲ್ಲಿ ವಿಶಾಲ್ ಮೆಗಾ ಮಾರ್ಟ್ ಬಾಜು ಐತ್ಲ, ಅದಕ್ಕೆ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊತದ. ಧನುಷ್ ವಿಡಿಯೋ ಮಾಡ್ಯಾನಂತೆ ಹಾಕೊಂಡು ಕ್ಲಿಪ್ಸ್ ಒಳಗೆ. ಅವ್ನ ಕೈಯಾಗ ಫೋನ್ ಕೊಟ್ಟಿದ್ನಲ್ಲ, ಹಂಗಾಗಿ ಅವನೇ ಮಾಡತ್ತಿದ್ದ ನೋಡ್ರಿ. ನೋಡ್ರಿ, ಈಗ ಫಸ್ಟ್ LBS ಮಾರ್ಕೆಟಿಗೆ ಹೋಗ್ಬೇಕಂತ ಅಲ್ಲೇ ಹೊಂಟೀವಿ. ಅಲ್ಲಿ ಒಂದು ಸ್ವಲ್ಪ ಕೆಲಸ ಐತೆ ನೋಡ್ರಿ. ಯಾಕಂದ್ರೆ ಜಾಸ್ತಿ ನೋಡ್ರಿ ನಾವು ಅಲ್ಲಿ ದೂರ ಆಗತ್ತಲ್ಲ ನಮ್ಮ ಮನೆಯಿಂದ LBS market, ಹಂಗಾಗಿ ಜಾಸ್ತಿ ಈ ಕಡೆ ಬರುವುದಿಲ್ಲ. ಏನೋ ಒಂದು ಕೆಲಸ ಇತ್ತು ಅಂದ್ರೆ ಬಂದಿದ್ವಿ ಅಂದ್ರೆ ಒಂದು ನಾಲ್ಕೈದು ಕೆಲಸ ಆಗ್ತಾವಂತ ಈಗ ಬರ್ತೀವಿ, ಇಲ್ಲಾಂದ್ರೆ ಬರಂಗಿಲ್ಲ ನೋಡ್ರಿ, ಜಾಸ್ತಿ ದೂರ ಭಾಳ ಆಗತ್ತೆ ಅಂಥೇಳಿ. ಈಗ ನೋಡ್ರಿ, ಫಸ್ಟ್ ಇಲ್ಲಿ ಇದಕ್ಕೆ ಬಂದೀವಿ ನೋಡ್ರಿ, ಭಾರತ್ ಟೀ ಪೌಡರ್ ಐತಿ ಇಲ್ಲ ಇಲ್ಲಿ. ಇದು ಜಸ್ಟ್ ಜಾಸ್ತಿ ಚಲೋ ಇರ್ತದೆ ನೋಡ್ರಿ ಉಪ್ಪಿನಕಾಯಿ. ಅಂದ್ರೆ ಲೆಮನ್ದು ಸ್ವೀಟ್ ಲೆಮನ್ ಉಪ್ಪಿನಕಾಯಿ ಜಾಸ್ತಿ ಚಲೋ ಇರ್ತೈತಿ. ನಾವು ಬಾಗೇವಾಡಿ ಹೋದ್ರೂ ಸುಧಾ ಇಲ್ಲ ಒಯ್ತೀವಿ. ಅಲ್ಲಿ ನಮ್ಮ ಮನೆಯೊಳಗೆಲ್ಲ ಭಾಳ ಇಷ್ಟ ಆಗುತ್ತೆ. ಅದಕ್ಕೆ ಇಲ್ಲಿ ತೊಗೊಂಡು ಹೋಗ್ಬೇಕಂತ ಬಂದ. ಚಿನ್ನುಗೆ ಚಪಾತಿ ಒಳಗೆ ಅದು ಇಷ್ಟ ಆಗುತ್ತೆ ನೋಡ್ರಿ. ಯಾಕಂದ್ರೆ ಜಾಸ್ತಿ ಖಾರ ಇರಂಗಿಲ್ಲ, ಸ್ವೀಟ್ ಸ್ವೀಟ್ ಆಗಿರ್ತದೆ, ಹಂಗಾಗಿ ಟೇಸ್ಟಿ ಅನಿಸ್ತೈತಿ. ಲೆಮನ್ ಐತಿ, ಲಿಂಬೆ ಹಣ್ಣಿದೆ. ಹಾಗಾಗಿ ಇಲ್ಲಿಂದ ಉಪ್ಪಿನಕಾಯಿ ತೊಗೊಂಡು ಹೋಗ್ಬೇಕಂತ ಫಸ್ಟ್ ಉಪ್ಪಿನಕಾಯಿ ತೊಗೊಳಕತ್ತಾನ ಧನುಷ್ಯ. ನಾ ಇಲ್ಲೇ ವೇಟ್ ಮಾಡಾಕತ್ತಿದ್ದೆ ನೋಡ್ರಿ. ಇಲ್ಲಿ ಟೀ ಪೌಡ್ರು ಚಲೋ ಇರ್ತಾವೆ ನೋಡ್ರಿ, ವೆರೈಟಿ ಸ್ವಲ್ಪ ಟೀ ಪೌಡ್ರಸ್ ಇರ್ತಾವೆ, ಜಾಸ್ತಿ ಫ್ಲೇವರ್ ಎಲ್ಲ ಚೇಂಜ್ ಇರ್ತಾವೆ, ಲೂಸು ಅದಾವು, ಮತ್ತು ನಾವು ಬೇಕಂದ್ರೆ ಪಾಕೆಟ್ಸ್ ಎಲ್ಲ ಬರ್ತಾವೆ, ಅವನು ಅದಾವು. ಇಲ್ಲಿ ನೋಡ್ರಿ, ಚಿನ್ನು ನಿಂತ್ಕೊಂಡು ಅಮ್ಮ ಕೀ ಕೊಡ್ಸಮ್ಮ, ಕೀ ಕೊಡ್ಸಮ್ಮ ಅಂದ್ರೆ ಕೀ ಅಂದರೆ ಭಾಳ ಇಷ್ಟ ನೋಡ್ರಿ ಅವನಿಗೆ. ಒಟ್ಟು ಕಿಸೆ ಒಳಗೆ ಕೀ ಹಾಕೊಂಡು ಅಡ್ಡಾಡ್ತಾನೆ. ಅಲ್ಲಿಂದ ನೆಕ್ಸ್ಟ್ ನೋಡ್ರಿ, ಇಲ್ಲಿ Bata ಶೋರೂಮ್ ಬಂದ್ವಿ. ಯಾಕಂದ್ರೆ ಇಲ್ಲಿ ನಾವು ಸ್ಲಿಪ್ಪರ್ಸ್ ಆಫರ್ಸ್ ಇದ್ದು, ಭಾಳ ದಿನ ಆಯ್ತು ನನ್ನ ಮೊಬೈಲ್ ಕೀ ಮೆಸೇಜ್ ಬರತ್ತಿತ್ತು ನೋಡ್ರಿ. ಅದು 100 ಬೋನಸ್ ಇದ್ರು, ಪಾಯಿಂಟ್ಸ್ ಇದ್ದು ನನ್ನ ಕಡೆ ಲಾಸ್ಟ್ ಟೈಮ್ ಶಾಪಿಂಗ್ ಮಾಡಿದ್ದು. ಅವರು ಲಾಸ್ಟ್ ಡೇಟ್ ಐತೆ ನೋಡ್ರಿ 29 ಅದ ನಂಗೆ ಮೆಸೇಜ್ ಮಾಡತ್ತಿದ್ರು. ಹಾಗಾಗಿ ಬಂದ್ರೆ ಆಯ್ತಂತ ಕಿರಿ ಡೈಲಿ ವೇರಿಗೆ ಚಪ್ಪಲ್ ತೊಗೋಬೇಕಂತ ಬಂದಿದ್ದೆ ನೋಡ್ರಿ. ನೋಡಾಕತ್ತೀನಿ ಚಿನ್ನು ನಾನು. ಅದ್ರಾಗ ಚಿನ್ನು ಎಲ್ಲರೂ ಹೋದ್ರೆ ನೋಡ್ರಿ, ನಾ ಏನು ತಗೋತೀನಿ ಒಟ್ಟು ಅವನಿಗೂ ಬೇಕೇ ನೋಡ್ರಿ. ಇನ್ನು ನಾ ತಗೊಂಡೇ ಇಲ್ಲ, ಅವಾಗೇ ಸ್ಟಾರ್ಟ್ ಮಾಡ ನಮ್ಮ ನಂಗೂ ಸ್ಲಿಪ್ಪರ್ ಬೇಕಮ್ಮ, ನನ್ನ ಸೈಜು ಅದಾವಮ್ಮ ಇಲ್ಲಿ, ನಂದು ಸೈಜು ಹಂಗೈತಿ, ತಲೆ ತಿನ್ನಾಕತ್ತ ನೋಡ್ರಿ. ನೋಡ್ರಿ ಇಲ್ಲಿ ಹೆಂಗೆ ತೊಗೊಂಡು ಹೆಂಗೆ ಹೇಳಾಕತ್ತಾನವ.
ಹ್ಞೂ, ಬರ್ತಾವ.
ನೋಡ್ರಿ ಹೆಂಗಂದಾಗ ನೋಡಿದ್ರಲ್ಲ ಚಿನ್ನು, ಅಮ್ಮ ಬರ್ತಾವಮ್ಮ, ಕರೆಕ್ಟ್ ಆಗ್ತಾವಮ್ಮ, ತಗೊಳಮ್ಮ ಅಂತ ಭಾಳ ಖುಷಿ ಹೊಡಿತಾನವ. ಅಲ್ಲಿಂದ ನೋಡ್ರಿ ಕಡೆಗೆ ಅಮ್ಮ ನೀನು ಸ್ಲಿಪ್ಪರ್ನು ಕೊಡಿಸ್ಲಿಲ್ಲ ನನಗೆ, ಅನ್ನ ಇಡ್ಲಿ ಕರ್ಕೊಂಡು ಹೋಗು, ನಾ ಟಿಫನ್ ಮಾಡ್ತೀನಿ, ನಂಗೆ ಇಡ್ಲಿ ತಿಂತೀನಿ ಅಂತಂದ. ಹಾಗಾಗಿ ಪಾಪ ಅವ್ನ ಮನಸ್ಸು ಯಾಕೆ ಅಂತ ಇಡ್ಲಿ ತಿನ್ನಕಂತ ಇಲ್ಲಿ ಬಂದ್ವಿ ನೋಡ್ರಿ. ಬಂದು ತೊಗೊಳಕತ್ತೀವಿ. ಇಲ್ಲಿ ಬಾಜು ನೋಡ್ರಿ ವಡಾಪಾವ್ ಮಸ್ತ್ ಮಾಡ್ತಾರೆ ಅನ್ನ ಇಡ್ಲಿ ಒಳಗೆ. ಅದು ನಂಗೆ ಜಾಸ್ತಿ ವಡಾಪಾವ್ ಇಷ್ಟ ಆಗಂಗಿಲ್ಲ ಅಂತ, ವಡಾಪಾವ್ ಅಲ್ಲ ಪಾವ್ ಬಜ್ಜಿ, ಪಾವ್ ಬಜ್ಜಿ ಇಷ್ಟ ಆಗಿಲ್ಲ ಅಂತ ತಗೊಳ್ಳಲ್ಲ, ಜಾಸ್ತಿ ದಿವ್ಯಾನೇ ತೊಗೋತಿಲ್ಲ ನೋಡ್ರಿ ಬಂದಾಗೊಮ್ಮೆ. ನಾವು ಜಾಸ್ತಿ ನನ್ನ ಫೇವ್ರೇಟ್ ಅಂದ್ರೆ ಚಿನ್ನದು ನಂದು ಫೇವ್ರೇಟ್ ಇಡ್ಲಿ ನೋಡ್ರಿ. ಅವಂಗೆ ಇಡ್ಲಿ ತೊಗೊಂಡ ಅಂಥೇಳಿ ನಾನು ಮಸಾಲೆ ದೋಸೆ ತೊಗೋಬೇಕಂತ ಈಗ ಆರ್ಡ್ರ್ ಹಾಕಿ ಬಂದೀನಿ ನೋಡ್ರಿ. ಚಿನ್ನು ಇಡ್ಲಿ ತೊಗೊಂಡು ತಿನ್ನತ್ತಾನ ಅವ. ಈಗ ಸ್ಟಾರ್ಟ್ ಮಾಡ್ದ ಅಂದ್ರೆ ನಾವು ಇಬ್ಬರದ್ದು ಮುಗಿದು ಎಂಡಿಂಗ್ ತನೂ ಸ್ಟಾರ್ಟ್ ಏನೋ ಮುಗ್ದಿರಲ್ಲ ನೋಡ್ರಿ ಅವಂದು. ಈಗ ತಿನ್ನತ್ತಾನ, ಬೇಕು ಅಂತ ತೊಗೋತಾನ, ಆಮೇಲೆ ನಾವೇನು ತೊಗೋತೀವಲ್ಲ ಅದು ಬೇಕಂತ ಬಿಡ್ತಾನೆ ನೋಡ್ರಿ.
ಚಿನ್ನು ನೋಡ್ರಿ ಇಡ್ಲಿ ತಿನ್ನತನ, ಧನುಷಿನ ತರಾತನ, ವೇಟ್ ಮಾಡತ್ತೀವಿ.
ಈಗ ನಾ ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ದೆ ನೋಡ್ರಿ, ಬಂದೈತಿ. ನಾ ಚಿನ್ನು ತಿನ್ನತ್ತಿದ್ದ, ಧನುಷ್ನ ಅವ್ನು ಆರ್ಡರ್ ತೊಗೊಂಬರಕ್ಕೆ ಹೋಗಿದ್ದ ನೋಡ್ರಿ, ತಂದ ನೋಡ್ರಿ. ಸೆಟ್ ದೋಸೆ ಬಂತು, ಆಮೇಲೆ ಮಸಾಲೆ ದೋಸೆ, ಚಿನ್ನು ನೋಡ್ರಿ ಇಡ್ಲಿ.
ನಿನ್ ದೋಸೆ
ನೆಕ್ಸ್ಟ್ ನೋಡ್ರಿ ಇಲ್ಲ ನಾಷ್ಟ ಆಯಿತು. ಅಲ್ಲೊಂದು ಹುಡುಗ ಕೂತಿತ್ತು, ಚಿನ್ನು ನೋಡಿ ನಕ್ಕೇನಾಗತ್ತೆ ನೋಡ್ರಿ, ಫುಲ್ ಕ್ಯೂಟ್ ಕ್ಯೂಟ್ ಆಗಿತ್ತು. ಒಂದೇ ಸಮನೆ ಸ್ಮೈಲ್ ಮಾಡೋದೇ ಮಾಡೋದೇ, ಚಿನ್ನು ನೋಡೋದು, ಹಾಯ್ ಮಾಡೋದು, ಸ್ಮೈಲ್ ಮಾಡೋದು ಮಾಡಾಕತ್ತಿತ್ತು. ಅಲ್ಲಿಂದ ನೆಕ್ಸ್ಟ್ ನೋಡ್ರಿ ಹೊಂಟಿದ್ವಿ. ಹೋಗುವಾಗ ಧನುಷ್ ಏನೈತಿ ಫಾಲೂದಾ ಕುಡಿ ಮಂಟಿ ಬಾದನ ಕುಡ್ದಿಲ್ಲ ಕುಡ್ದಿಲ್ಲ ಆತಿದ್ದು ಮಾಡತ್ತ. ಆಯ್ತು ತಗೋಪ್ಪ ಅಂದೆ. ಮತ್ತು ಫಾಲೂದಾ ತೊಗೊಂಬಂದ. ನಾ ಒಂದು ಕಾಜು ಶೇಕ್ ತೊಗೊಂಡೆ. ನಾ ಯಾವಾಗಲೂ ಬಂದ್ರೆ ನೋಡ್ರಿ ಕೋಲ್ಡ್ರೊಳಗೆ ಇಲ್ಲಿ ಕಾಜು ಶೇಕ್ ನನ್ನ ಫೇವ್ರೇಟ್. ನಾ ಕಾಜು ಶೇಕ್ ತೊಗೊಂಡೆ, ಅವ್ನು ಫಾಲೂದಾ ಕುಡಿಯತ್ತ ನೋಡ್ರಿ. ಕುಡಿದ್ಬಿಟ್ಟು ನೆಕ್ಸ್ಟ್ ಟೈಮ್ ಮನೆ ಕಡೆ ಹೊಂಟಿ ನೋಡ್ರಿ. ತಿಳಿ ಟೈಮ್ 10 ಗಂಟೆ ಆಗೇ ಬಿಡ್ತು. ಹೊರಗಡೆ ಬಂದ್ರೆ ನೋಡ್ರಿ ಟೈಮ್ ಆಗಿದ್ದೆ ಗೊತ್ತಾಗಂಗಿಲ್ಲ. ಅದಕ್ಕೆ ನಾನು ಎಷ್ಟೋ ಐಟಮ್ಸ್ ತೊಗೋಬೇಕಂತ ಮಾಡಿದ್ದೇನೆ. ಪಾಟೀಲ್ ಪಾರ್ಟಿಗೆ ಹೋಗಿ ಸ್ವಲ್ಪ ಮನೆ ದುಡ್ಡು ಸಾಮಾನಸ್ ತೊಗೊಳ್ದು ಅವಿಷ್ಟು ಹೋಗ್ಬೇಕು ಅಂತ ಮಾಡಿದ್ದೆ. ಮತ್ತು ಚಿನ್ನುಗ ಸ್ಕೂಲ್ದು ಒಂದು ಸ್ವಲ್ಪ ಐಟಮ್ಸ್ ತೊಗೊಬಿದ್ದು ಲೇಟೇ ಆಯಿತು.
ನೋಡ್ರಿ ಮಾರ್ಕೆಟಿಗೆ ಹೋಗಿ ಬಂದ್ವಿ. ಆ್ಯಕ್ಚುಲಿ ನೋಡ್ರಿ ಏನೇನೋ ತೊಗೋಬೇಕಂತ ಹೋಗಿದ್ವಿ, ಮನೆಗೆ ಸ್ವಲ್ಪ ಐಟಮ್ಸ್ ತೊಗೊಳಿದ್ದು, ಬಟ್ ಲೇಟ್ ಆಯ್ತು ನೋಡ್ರಿ. ಹೋಗ್ಬೇಕಾದ್ರೆ 8:30 ಆಯಿತು, 7:30 ಹೋಗ್ಬೇಕು ಅನ್ಕೊಂಡು 8:30ನೇ ಆಯ್ತು, ಲೇಟ್ ಆಯಿತು. ಹಾಗಾಗಿ ಸ್ವಲ್ಪ ಮಾರ್ಕೆಟಿಗೆ ಹೋದ್ವಿ. ಹೋಗಿ ಸ್ವಲ್ಪ ಸ್ಲೀಪರ್ ತೊಗೊಂಡು ನೋಡ್ರಿ. Bata ಶೋರೂಮ್ ಒಳಗೆ ಆಫರ್ಸ್ ಇದ್ದು, ಎರಡು ಜೊತೆ ತೊಗೊಂಡ್ರೆ 70% ಆಫರ್ ಇತ್ತು ನೋಡ್ರಿ, ಒಂದು ಜೊತೆ ತೊಗೊಂಡ್ರೆ 50% ಆಫರ್ ಇತ್ತು. ಹಾಗಾಗಿ ಎರಡು ಜೊತೆ ತೊಗೋಬೇಕಂದ್ರೆ ಅಷ್ಟು ವೆರೈಟೀಸ್ ಇದ್ದಿಲ್ಲ ರೀ ಆಫರ್ಸ್ ಒಳಗೆ. ಹಾಗಾಗಿ ನಾವು ಒಂದು ಜೊತೆ ತೊಗೊಂಡೆ. ಮತ್ತು ಹೋದ ವರ್ಷ ನಾವು ತೊಗೊಂಡು ಸ್ಲೀಪರ್ ತೊಗೊಂಡು 100 ಬೋನಸ್ ಇದ್ರು ನನ್ನ ಕಡೆ. ಅವಿಷ್ಟು ಆಫ್ ಆಗಿ ಜಸ್ಟ್ ನೋಡ್ರಿ 450 ರುಪೀಸ್ ಬಿತ್ತು ನನ್ನ ಸ್ಲೀಪರ್. ಬರ್ರಿ ತೋರಿಸ್ತೀನಿ ಯಾವ ಥರ ತೊಗೊಂಡಿನಿ ಅಂತೇಳಿ. ಇದು ನೋಡ್ರಿ ಡೈಲಿ ವೇರ್ ಅಂತ ತೊಗೊಂಡೀನಿ. Bataದು ಮಸ್ತ್ ಬರ್ತಾವ ಅಂದ್ರೆ ಭಾಳ ಹೀಲ್ಸ್ ಇದು ತೊಗೊಂಡಿಲ್ಲ ನೋಡ್ರಿ, ಯಾಕಂದ್ರೆ ಸುಮ್ಮನೆ ಇದು ಬ್ಯಾಕ್ ಪೇನ್ ಆಗತ್ತಂತೇಳಿ.
ನೋಡ್ರಿ ಯಾವ ಥರ ಅದಾವು ನೋಡಿ ಕಮೆಂಟ್ ಮಾಡಿರಿ. ಕಂಫರ್ಟೇಬಲ್ ಅದಾವು, ಕಾಲಾಗಂತೂ ಮಸ್ತ್ ಫೀಲ್ ಅದಾವ ನೋಡ್ರಿ. ಸ್ಲೀಪರ್ ಹೆಂಗದಾವ ಅಂತೇಳಿ, ಹೆಂಗದಾವು ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ಇನ್ನೂ ವೆರೈಟೀಸ್ ಇದ್ದು, ಬಟ್ ನೋಡ್ರಿ ಸೈಜ್ ಕರೆಕ್ಟ್ ಆಗಲಿಲ್ಲ, ಹಾಗಾಗಿ ತೊಗೊಳ್ಳಿಲ್ಲ. ಬಟ್ ಕ್ವಾಲಿಟಿ ಚಲೋ ಬರ್ತಾವಲ್ಲ, ಹಂಗಾಗಿ ತೊಗೊಂಡೆ ನೋಡ್ರಿ. ಡೈಲಿ ಡ್ಯೂಟಿ ಹಾಕೊಂಡು ಹೋಗಕ್ಕೆ ಸ್ಮೂತ್ ಆಗಿರುತ್ತೆ ಅಂತೇಳಿ. ಚಿನ್ನದ ಸೈಜ್ ಅದು ಕೆಲವೊಂದು ನೋಡಿದೆ, ಬಟ್ ಚಿನ್ನೂ ಅಷ್ಟು ಸರಿ ಅನಿಸ್ಲಿಲ್ಲ. ಶೂಸ್ ಇದ್ದು ಒಂದು ಸ್ಯಾಂಡಲ್ಸ್ ಅದು ನೋಡ್ರೆ ಸ್ಯಾಂಡಲ್ಸ್ ಅಷ್ಟು ಸರಿ ಇರಲಿಲ್ಲ ನೋಡ್ರಿ. ಹಾಗಾಗಿ ನಾ ಅಷ್ಟೇ ತೊಗೊಂಡೆ. ಎಷ್ಟು 450 ಬಿದ್ದಂಗೆ ಆಯಿತು. 700 ಅದೈತಿ, ಆಫರ್ ಆಗಿ 450 ಬಿತ್ತು ನೋಡ್ರಿ. ಎರಡು ಜೊತೆ ತೊಗೊಂಡ್ರೆ 70% ಆಫ್ ಆಗುತ್ತಂದ್ರು. ಹಾಗಾಗಿ ಎರಡು ಜೊತೆ ತೊಗೊಳಕ್ಕೆ ಅಷ್ಟೊಂದು ಚೆಂದ ಅನ್ನಿಸ್ಲಿಲ್ಲ, ಅದಕ್ಕೆ ನಾವು ಒಂದು ಜೊತೆ ತೊಗೊಂಡೆ ನೋಡ್ರಿ. ಬರ್ರಿ, ನಮ್ಮ ಮನೆಯವ್ರು ಬರ್ಬೇಕು ಮೆಸ್ಸಿಂದ. ನಾವು ಅಲ್ಲೇ ಬರುವಾಗ ಅಲ್ಲೇ ಅನ್ನ ಇಡ್ಲಿ ಒಳಗೆ ಟಿಫನ್ ಮಾಡ್ಕೊಂಡ್ ಬಂದ್ವಿ. ಚಿನ್ನು ನಾವು ಅಮ್ಮ ಇಡ್ಲಿ ತಿನ್ನುವಂದ ಚಿನ್ನು, ಹಾಗಾಗಿ ಮೂರು ಮಂದಿ ಟಿಫನ್ ಮಾಡ್ಕೊಂಡ್ ಬಂದ್ವಿ. ಬರ್ರಿ ಡ್ರೆಸ್ ಚೇಂಜ್ ಮಾಡ್ಬರ್ರಿ, ನಮ್ಮ ಮನೆಯವ್ರು ಬರಬೇಕು ನೋಡ್ರಿ. ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ಸ್ವಲ್ಪ ಚಹಾ ಕುಡ್ದೆ ನೋಡ್ರಿ. ನಮ್ಮ ಮನೆಯವ್ರು ಚಹಾ ಮಾಡಿದ್ರೆ ಅದು ಒಪ್ಪತ್ತಿತ್ತು ಅವತ್ತು, ಅವರು ಊಟ ಮಾಡಲಿಲ್ಲ, ಹಾಗಾಗಿ ಚಹಾ ಮಾಡಿದ್ರು, ಅವ್ರ ಜೊತೆ ಚಹಾ ಕುಡ್ದೆ. ಕುಡಿದು ನೋಡ್ರಿ ತಿರುಗಿ ಇಲ್ಲಿ ಹಾಸಿಗೆ ಮಾಡಿ ಡ್ರೆಸ್ ಚೇಂಜ್ ಮಾಡಿದೆ. ಬರ್ರಿ ಈಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೋತೀನಿ ತಲೆಗೆ. ಯಾಕಂದ್ರೆ ನೋಡ್ರಿ ಸ್ಯಾಟರ್ಡೇ ಐತಲ್ಲ, ನಾಳೆ ಸಂಡೇ ಐತಿ. ನಾಳೆ ನೋಡ್ರಿ 5 ಗಂಟೆ ಡ್ಯೂಟಿ ಐತಿ, ಈವ್ನಿಂಗ್ ಇರ್ತಲ್ಲ, ಹಂಗೆ ಲೇಟಾಗಿ ಹೇಳ್ಬೋದು. ಮತ್ತು ಎಣ್ಣೆ ಹಚ್ಕೋಬೇಕು ನೋಡ್ರಿ, ಹಚ್ಕೊಳ್ಳೋದನ್ನ ಸಂಡೇಕೊಮ್ಮೆ ಹಚ್ಕೋತೀನಿ. ಬರ್ರಿ ಪಟ್ ಪಟ್ ಎಣ್ಣೆ ಹಚ್ಕೋತೀನಿ ನೋಡ್ರಿ. ಎಷ್ಟು ಡ್ಯಾಂಡ್ರಫ್ ಆಗ್ಬಿಟ್ಟದ. ಆ ಡ್ಯಾಂಡ್ರಫ್ ಸಂಬಂಧ ಮೊಸರು ಹಚ್ಕೊಂಡೆ, ಲಿಂಬೆಹಣ್ಣು ಹಚ್ಕೊಂಡೆ, ಬಟ್ ಕಡಿಮೆನೇ ಆಗಿಲ್ಲ ನೋಡ್ರಿ. ಬರ್ರಿ ನಮ್ಮ ಮನೆಯವರು ಮಲ್ಕೊಳಾರ ತಿರುಗಿ ಈಗ ಮಲ್ಕೊಳಕತ್ತಾರ ಈಗ ಆಲ್ರೆಡಿ ನೋಡ್ರಿ. ಅಲ್ಲಿ ಚಿನ್ನು ಅಂತ ನಾ ಓಡಾಡತ್ತ ನೋಡ್ರಿ. ಫಸ್ಟ್ ಈಗ ಇದು ಹಚ್ಕೋತೀನಿ ಆಯಿಲ್.
Later.
ನೋಡ್ರಿ ಫುಲ್ ಎಣ್ಣೆ ಹಚ್ಕೊಂಡೆ ತಪ್ಪ ತಪ್ಪ ನೋಡ್ರಿ. ಹಚ್ಕೋದೆ ವಾರಕ್ಕೆ ಒಂದ್ಸತಿ ನೋಡ್ರಿ ಹಚ್ಕೋದೇನಿ ಫುಲ್ ನೋಡ್ರಿ. ಬರ್ರಿ ಏನೇನು ಮಲ್ಕೋತೇವೆ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.